ಕೃಷಿಯನ್ನು ತೊರೆದು ವೃತ್ತಿಗಾಗಿ ನಗರದ ಕಡೆ ಮುಖ ಮಾಡುತ್ತಿರುವ ಜನರ ನಡುವೆ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಅಭಿಜಿತ್ ಅವರು MA, B.ED, LLB ಪದವೀಧರರಾಗಿದ್ರೂ ಕೂಡ ವೃತ್ತಿಯಲ್ಲಿ ಕೃಷಿಕರಾಗಿದ್ದಾರೆ. ಕಾಡು ಪ್ರಾಣಿಗಳ ದಣಿವಾರಿಸಲು ಕಾಡಿನಲ್ಲಿರುವ ತೊಟ್ಟಿಗಳಿಗೆ ಟ್ಯಾಂಕರ್ ಮೂಲಕ ನೀರು ಹರಿಸುವ ಕೆಲಸ ಮಾಡ್ತಿದ್ದಾರೆ. ಕಾವೇರಿ ನದಿ ಇದ್ರೂ ಕೂಡ ಜಿಲ್ಲೆಯ ಒಂದು ಭಾಗದಲ್ಲಿರುವ ಕಾಡು ಪ್ರಾಣಿಗಳಿಗೆ ದಣಿವಾರಿಸಿಕೊಳ್ಳಲು ನೀರಿಲ್ಲ. ಹಾಗಾಗಿ ಅಭಿಜಿತ್ ಕಾಡಿನಲ್ಲಿರುವ ನೀರಿನ ತೊಟ್ಟಿಗಳಿಗೆ ಟಾರ್ಪಲ್ ಹಾಕಿ ಟ್ಯಾಂಕರ್ ಮೂಲಕ ನೀರು ಹರಿಸುತ್ತಿದ್ದಾರೆ. ಇದುವರೆಗೆ 30ಕ್ಕೂ ಅಧಿಕ ಟ್ಯಾಂಕರ್ ನೀರನ್ನ ಪ್ರಾಣಿಗಳಿಗಾಗಿ ವಿನಿಯೋಗಿಸಿದ್ದಾರೆ. ಇವರ ಈ ಸಮಾಜಮುಖಿ ಕಾರ್ಯಕ್ಕೆ ಅನೇಕ ದಾನಿಗಳು ಕೂಡ ನೆರವಾಗಿದ್ದಾರೆ.
ನಮಸ್ಕಾರ. ಕಳೆದ 40 ದಿನಗಳಿಂದ ಏನು ಶುರು ಮಾಡಿದೆ ಆ ಕಾಡು ಪ್ರಾಣಿಗಳಿಗೆ ನೀರನ್ನ ಒದಗಿಸ್ತಕ್ಕಂಥ ಒಂದು ಸಣ್ಣ ಅಭಿಯಾನ ಇವತ್ತು ಯಶಸ್ವಿಯಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಸಾಗ್ತಾ ಇದೆ. ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ತುಂಬಾ ಅಡೆತಡೆಗಳು ಬರ್ತವೆ. ಈಗ ನಾನು ಮಾಡ್ತಾ ಇರ್ತಕ್ಕ ಕೆಲಸಕ್ಕೂ ಅಷ್ಟೇ ತುಂಬಾ ಪಾಸಿಟಿವ್ ರೆಸ್ಪಾನ್ಸ್, ಸಪೋರ್ಟ್ ಜನಗಳಿಗೆ ಸಿಕ್ಕಿದೆ. ಅದೇ ರೀತಿ ಒಂದಷ್ಟು ನೆಗೆಟಿವ್ ಕಮೆಂಟ್ಸ್ ಸಿಕ್ಕಿದೆ, ಅಂದ್ರೆ ಇಲ್ಲಿ ಮಾಡಕ್ ಕೆಲಸ ಇಲ್ವಾ, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಸೊ ಅವೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗಲ್ಲ, ಇಂಥ ವಿಷಯಗಳನ್ನ ಎಂಟರ್ಟೈನ್ಮೆಂಟ್ ಮಾಡೋಕ್ಕೂ ಆಗಲ್ಲ. ಯಾಕಂದ್ರೆ ಮಾಡ್ತಾ ಇರ್ತಕ್ಕಂಥ ಕೆಲಸ ಎಷ್ಟು ರಿಸ್ಕು, ಎಷ್ಟು ಚಾಲೆಂಜು ಮತ್ತು ಎಷ್ಟು ಅತ್ಯವಶ್ಯಕ ಆಗಿದೆ ಅಂತಕ್ಕಂಥದ್ದು ನನಗೆ ಗೊತ್ತು. ಸೊ ನನ್ನ ಕೈಲಿ ಎಷ್ಟು ಶಕ್ತಿ ಇದೆಯೋ ಅಲ್ಲಿವರೆಗೂ ಈ ಕಾರ್ಯವನ್ನ ನಿರಂತರವಾಗಿ ಯಶಸ್ವಿಯಾಗಿ ನಾನು ಮಾಡ್ಕೊಂಡು ಹೋಗ್ತೀನಿ. ಇದಕ್ಕೆ ಕಾರಣಕರ್ತ ಆಗಿರ್ತಕ್ಕಂಥ, ಈ ಸಪೋರ್ಟ್ ಆಗಿರ್ತಕ್ಕಂಥ ಎಲ್ರಿಗೂ ನಾನು ಮತ್ತೊಮ್ಮೆ ಮಗದೊಮ್ಮೆ ನಾನು ನನ್ನ ಮನದ ಧನ್ಯವಾದ ಸಲ್ಲಿಸ್ತೇನೆ. ಧನ್ಯವಾದಗಳು.